Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಶಿಡ್ಲಘಟ್ಟ ನಗರದ ಸಿದ್ಧಾರ್ಥ ನಗರದಲ್ಲಿ ಇರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಜಿಲ್ಲಾಧಿಕಾರಿಯಾದಂತಹ ಪಿ ಎನ್ ರವೀಂದ್ರ ಅವರು ಭೇಟಿ ನೀಡಿ ಮಕ್ಕಳಿಗೆ ಪಾಠವನ್ನ ಮಾಡಿದ್ದಾರೆ. ನಂತರ ಶಾಲೆಯ ಸುತ್ತಮುತ್ತಲಿನ ಸ್ವಚ್ಛತಾ ಕಾರ್ಯದಲ್ಲಿ ಸ್ವತಃ ಜಿಲ್ಲಾಧಿಕಾರಿಯವರು ಭಾಗವಹಿಸಿದ್ರು. ನಂತರ ಶಾಲೆಯ ಸುತ್ತಮುತ್ತ ಸ್ವಚ್ಛತಾ ಕಾರ್ಯದಲ್ಲಿ ಸ್ವತಃ ಜಿಲ್ಲಾಧಿಕಾರಿಗಳು ಪಾಲ್ಗೊಂಡರು. ನಂತರ ಶಿಡ್ಲಘಟ್ಟ ನಗರದ ವಾರ್ಡ್ ನಂಬರ್ ಹನ್ನೆರಡು ಮತ್ತು ಹದಿನೆಂಟರಲ್ಲಿ ಹಮ್ಮಿಕೊಂಡಿರುವ ನಗರೋತ್ಥಾನ ಕಾಮಗಾರಿಗಳನ್ನು ಪರಿಶೀಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕಿ ಮಾಧವಿ, ಶಿಡ್ಲಘಟ್ಟ ತಹಸೀಲ್ದಾರ್ ಎನ್ ಗಗನ ಸಿಂಧು, ನಗರಸಭೆ ಪೌರಾಯುಕ್ತೆ ಜಿ ಅಮೃತ, ನಗರಸಭೆ ಅಧ್ಯಕ್ಷ ವೆಂಕಟಸ್ವಾಮಿ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ.
ನಗರೋತ್ಥಾನ ನಾಲ್ಕರ ಕಾಮಗಾರಿಗಳನ್ನು ಪರಿಶೀಲನೆ ಮಾಡಲಿಕ್ಕೆ ಶಿಡ್ಲಘಟ್ಟೆ ಶಿಡ್ಲಘಟ್ಟ ನಗರಸಭೆಗೆ ಇವತ್ತು ಭೇಟಿಯನ್ನು ಕೊಟ್ಟಿದ್ದೀನಿ. ಇದರಲ್ಲಿ ಆಸ್ಫಾಲ್ಟ್ ರೋಡನ್ನು ಮಾಡಿದ್ದಾರೆ. ಆಸ್ಫಾಲ್ಟ್ ರೋಡಿನ ಉದ್ದ, ಅಗಲ ಮತ್ತು ಅದರ ಒಂದು ಇದು ವಿಡ್ತು ಎಷ್ಟು ಬರುತ್ತೆ, ಲೆಂತು, ವಿಡ್ತು, ಬ್ರೆಡ್ತು ಇದೆಲ್ಲದನ್ನು ಕೂಡ ಪರಿಶೀಲನೆ ಮಾಡಿದ್ದೀನಿ. ಪರಿಶೀಲನೆ ಮಾಡಿದ ಕಾಲಕ್ಕೆ ನಿಯಮಾನುಸಾರ ಮಾಡಿರ್ತಕ್ಕಂಥದ್ದು ನಮ್ಮ ಗಮನದಲ್ಲಿದೆ ಮತ್ತು ಸಾರ್ವಜನಿಕರು ಕೂಡ ನಮ್ಮ ಜೊತೆಯಲ್ಲಿ ಇದ್ದಾರೆ, ಯಾವುದೇ ಏನು ಕಂಪ್ಲೇಂಟ್ಸು ಇಲ್ಲ. ಹಾಗೆಯೇ ನಗರೋತ್ಥಾನ ನಾಲ್ಕರಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ಶಿಡ್ಲಘಟ್ಟ ನಗರಸಭೆಗೆ ಬಂದಿರ್ತಕ್ಕಂಥ, ಅದರಲ್ಲಿ ಹನ್ನೆರಡು ಕೋಟಿ ರೂಪಾಯಿಂದು ರಸ್ತೆ ನಿರ್ಮಾಣನೇ ಇದೆ. ಹನ್ನೆರಡು ಕೋಟಿ ರೂಪಾಯಿ. ಆ ಹನ್ನೆರಡು ಕೋಟಿ ರೂಪಾಯಿನಲ್ಲಿ ಈಗಾಗಲೇ ಆರು ಕೋಟಿ ರೂಪಾಯಿಗಳದ್ದು ಕಾಮಗಾರಿಗಳನ್ನು ಮುಗಿಸಿದ್ದಾರೆ. ಇನ್ನು ಆರು ಕೋಟಿ ಕಾಮಗಾರಿಗಳಿಂದ ಮುಂದಿನ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರು ಒಳಗಡೆ ಎಲ್ಲದನ್ನು ಕೂಡ ಮುಗಿಸ್ತೀವಿ ಅಂತೇಳಿ ನಮ್ಮ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ. ನಾನು ಅವರಿಗೆ ಸೂಚನೆ ಕೊಡ್ತಾ ಇದ್ದೀನಿ, ಕೂಡಲೇ ಅದನ್ನ ನೀವು ಮಾರ್ಚ್ ತನಕಲೂ ಕಾಯಬಾರ್ದು, ಗೊತ್ತಾಯ್ತಲ್ಲ? ಆದಷ್ಟು ಬೇಗ ನೀವು ರಸ್ತೆ ನಿರ್ಮಾಣವನ್ನ ಮಾಡಬೇಕು, ಸಾರ್ವಜನಿಕರ ಅನುಕೂಲಕ್ಕೆ ನೀವು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಇದರಲ್ಲಿ ಈಗ ಏನು ಹನ್ನೆರಡು ಕೋಟಿ ರೂಪಾಯಿಂದು ರಸ್ತೆಯನ್ನ ಮಾಡ್ಕೊಂಡಿದ್ದಾರೆ, ಇದರಲ್ಲಿ ಆರು ಕಿಲೋಮೀಟರ್ ರಸ್ತೆನೇ ಬರುತ್ತೆ. ಆರು ಕಿಲೋಮೀಟರ್ ಹನ್ನೆರಡು ಕೋಟಿಗೆ ಆರು ಕಿಲೋಮೀಟರ್ ರಸ್ತೆ ಬರುತ್ತೆ. ಮೂರುವರೆ ಕಿಲೋಮೀಟರ್ನಷ್ಟು ಏನಾಗುತ್ತೆ ಅಂದ್ರೆ, ರಸ್ತೆ ಪಕ್ಕದಲ್ಲಿ ಬರ್ತಕ್ಕಂಥ ಡ್ರೈನ್ಸ್ ಬರುತ್ತಲ್ಲ, ಡ್ರೈನ್ ನಿರ್ಮಾಣ ಮಾಡ್ತಕ್ಕಂಥದ್ದು, ಡ್ರೈನ್ ಮೇಲೆ ಸ್ಲ್ಯಾಬ್ ಅನ್ನ ಹಾಕ್ತಕ್ಕಂಥದ್ದು ಅದು ಒಳಗೊಳ್ಳುತ್ತೆ. ಹಾಗಾಗಿ ಆರು ಕಿಲೋಮೀಟರ್ ಪ್ಲಸ್ ಒಂದು ಮೂರುವರೆ ಕಿಲೋಮೀಟರ್, ಟೋಟಲಿ ಒಂದು ಒಂಬತ್ತುವರೆ ಕಿಲೋಮೀಟರ್ಗೆ ಹನ್ನೆರಡು ಕೋಟಿ ರೂಪಾಯಿನಲ್ಲಿ ಒಂಬತ್ತುವರೆ ಕಿಲೋಮೀಟರ್ನಷ್ಟು ಮಾರ್ಗದಲ್ಲಿ ರಸ್ತೆ ನಿರ್ಮಾಣ ಮತ್ತು ಪಕ್ಕದಲ್ಲಿ ಡ್ರೈನು, ಅದರ ಮೇಲೆ ಸ್ಲ್ಯಾಬ್ ಇದನ್ನು ಹಾಕ್ತಕ್ಕಂಥದ್ದನ್ನ ಮಾಡ್ತಾ ಇದೆ. ಇದರ ಜೊತೆಗೆ ಸಿದ್ಧಾರ್ಥ ನಗರ ಏನು ಬರುತ್ತೆ ಅಲ್ಲಿ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ವಾರ್ಡ್ ನಂಬರ್ ಏಯ್ಟ್ ಇದೆ, ಅಲ್ಲಿ ಒಂದು ಕೋಟಿ ರೂಪಾಯಿಗಳನ್ನ ಇದರಲ್ಲಿ ನಾವು ಮೀಸಲಿಟ್ಕೊಂಡಿದ್ವಿ. ಇದರ ಜೊತೆಗೆ ಪೌರ ಕಾರ್ಮಿಕರ ಒಂದು ವಿಶ್ರಾಂತಿ ಗೃಹ, ಅದನ್ನು ಮೂವತ್ತಾರು ಲಕ್ಷ ರೂಪಾಯಿಗಳಲ್ಲಿ ಕಾಮಗಾರಿಯನ್ನು ಕೈಗೊಳ್ತಾ ಇದ್ದೀವಿ. ಇದೆಲ್ಲ ಅದು ಕೂಡ ನಮಗೆ ಡಿ ಎಂ ಎ ಇಂದ ಈಗ ಆಲ್ರೆಡಿ ಅನುಮೋದನೆ ಎಲ್ಲ ಸಿಕ್ಕಿದೆ. ಅದನ್ನು ನಾವೀಗ ಪಬ್ಲಿಷ್ ಮಾಡ್ಬೇಕಾಗುತ್ತೆ, ಪಬ್ಲಿಷ್ ಮಾಡಬೇಕು. ಅದೊಂದು ಆಯ್ತು ಅಂದ್ರೆ ಎಲ್ಲಿ ಪೌರ ಕಾರ್ಮಿಕರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರೆಲ್ಲ ಕೆಲಸ ಮಾಡಿದ ನಂತರದಲ್ಲಿ ಬಂದು ಅಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಿಕ್ಕೆ, ಹಾಗೇನೆ ಅಲ್ಲಿ ಟಿಫನ್ ವ್ಯವಸ್ಥೆ, ಅದೇ ಜಾಗದಲ್ಲಿ ಅವ್ರದ್ದು ಆರೋಗ್ಯ ತಪಾಸಣೆ ಮಾಡಿಸ್ತಕ್ಕಂಥ ಕೆಲಸ, ಅವ್ರಿಗೊಂದು ರೆಸ್ಟ್ ಮಾಡಕ್ಕೆ ಒಂದು ಪ್ಲೇಸ್ ಆಗುತ್ತೆ. ಆಮೇಲೆ ಶೌಚಾಲಯದ ವ್ಯವಸ್ಥೆ ಇರುತ್ತೆ, ಆ ಒಂದು ಸ್ನಾನಗೃಹನೂ ಕೂಡ ಅದರಲ್ಲೇನೆ ಒಂದು ನಿರ್ಮಾಣ ಮಾಡ್ತೀವಿ. ಹಾಗಾಗಿ ಇವತ್ತು ಪೌರ ಕಾರ್ಮಿಕರು ಬೆಳಿಗ್ಗೆಯಿಂದ ಸಂಜೆ ತನಕ ಆ, ಏನು ನಮ್ಮ ನಗರದ ಸ್ವಚ್ಛತೆಯಲ್ಲಿ ತೊಡಗಿರ್ತಾರೆ, ಅವರ ಆರೋಗ್ಯವನ್ನ ನೋಡೋದು ಕೂಡ ನಮ್ಮ ಕರ್ತವ್ಯ, ಜವಾಬ್ದಾರಿ. ಹಾಗಾಗಿ ಆ ಒಂದು ಕೆಲಸವನ್ನು ಇಮ್ಮಿಡಿಯೇಟ್ ಆಗಿ ಮಾಡ್ತಕ್ಕಂಥದ್ದನ್ನ ಮಾಡ್ಲಿಕ್ಕೆ ಕ್ರಮಗಳನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ. ಇದರ ಜೊತೆಗೆ ಒಂದು ನಾಲ್ಕು ಕೋಟಿ ರೂಪಾಯಿಂದ ಚೇಂಜ್ ಆಫ್ ವರ್ಕ್, ಈಗ ಆಲ್ರೆಡಿ ಒಂದು ವರ್ಕಿಗೆ ಹಾಕಿದ್ರು, ಅದು ಬದಲಿ ಕಾಮಗಾರಿಯನ್ನು ತೆಗೆದುಕೊಳ್ಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನವನ್ನ ಮಾಡಿದ್ದಾರೆ, ಅದೊಂದು ಮಾಡ್ ಮಾಡ್ಬೇಕಾಗತ್ತೆ. ಇದರ ಜೊತೆಗೆ ಬೆನಿಫಿಷಿಯರಿ ಅಂದ್ರೆ ಜನರಿಗೆ ಬೆನಿಫಿಟ್ ಕೊಡೋಂಥ ನಿಟ್ಟಿನಲ್ಲಿ ಅದೊಂದು ಒಂಬತ್ತು ಕೋಟಿ ರೂಪಾಯಿಂದು ಕೆಲಸ ಇದೆ ಮಾಡಬೇಕಾಗತ್ತೆ. ಅದಕ್ಕೆ ಫಲಾನುಭವಿಗಳನ್ನ ಆಯ್ಕೆ ಮಾಡಿಬಿಟ್ಟು ಆ ಫಲಾನುಭವಿಗಳಿಗೆ ನಾವು ಆ, ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥದ್ದು ಏನಿದೆ ಅದನ್ನ ಮಾಡ್ಬೇಕಾಗುತ್ತೆ. ಹಾಗಾಗಿ ಒಟ್ಟಾರೆ ಇಪ್ಪತ್ತೈದು ಕೋಟಿ ರೂಪಾಯಿಂದು ನಗರೋತ್ಥಾನ ನಾಲ್ಕರಲ್ಲಿ ನಗರಸಭೆಗೆ ಬಿಡುಗಡೆ ಆಗಿರ್ತಕ್ಕಂಥದ್ದು ಇದು ಒಂದು ಕೆಲಸ. ಇದರ ಜೊತೆಗೆ ನಮ್ಮ ನಗರಸಭೆಯಲ್ಲಿ ಏನು ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನನಗೆ ಆಲ್ರೆಡಿ ಸೂಚನೆಯನ್ನು ಕೊಟ್ಟಿದ್ದೀನಿ. ಏನು ವಾರ್ಡ್ಗಳಲ್ಲಿರ್ಬೋದು ಅಥವಾ ಪ್ರಮುಖ ರಸ್ತೆಗಳಿರ್ಬೋದು, ಅಲ್ಲೆಲ್ಲ ಸ್ವಲ್ಪ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಬೇಕು. ಪ್ಲಾಸ್ಟಿಕ್ ಅನ್ನ ಆದಷ್ಟು ಕಡಿಮೆ ಮಾಡಬೇಕು. ಕಡಿಮೆ ಮಾಡಬೇಕು ಅಂದ್ರೆ ಕಂಪ್ಲೀಟ್ಲಿ ಬಳಸದ ಬಳಕೆಯನ್ನೇ ಕಡಿಮೆ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ಜಿಲ್ಲೆಯಲ್ಲಿ ಇದುವರೆಗೆ ಸುಮಾರು ಹದಿನೇಳು ಸಾವಿರ ಕೆ ಜಿ ಅಷ್ಟು ಪ್ಲಾಸ್ಟಿಕ್ ಅನ್ನು ವಶಪಡಿಸ್ಕೊಂಡಿದ್ದೀವಿ. ಹದಿನೆಂಟು ಲಕ್ಷ ರೂಪಾಯಿಗಳನ್ನು ದಂಡವನ್ನು ಕೂಡ ಹಾಕಿದ್ದೀವಿ. ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ತಾನೆ ಇರಬೇಕು. ಹಾಗಾಗಿ ಹೊಸದಾಗಿ ನೂತನವಾಗಿ ಈಗ ಪೌರಾಯುಕ್ತರು ನಗರಸಭೆಗೆ ಬಂದಿರೋದ್ರಿಂದ ಆ, ಅವರಿಗೂ ಕೂಡ ಸೂಚನೆಯನ್ನ ಕೊಟ್ಟಿದ್ದೀನಿ, ಆ, ಮತ್ತು ರಿವ್ಯೂ ಅನ್ನು ಕೂಡ ನಾವು ಮಾಡ್ತೀವಿ. ಹೀಗಾಗಿ ಇವತ್ತು ಈ ನಗರೋತ್ಥಾನ ನಾಲ್ಕರ ಕಾಮಗಾರಿಗಳನ್ನ ವೀಕ್ಷಣೆ ಮಾಡ್ತಕ್ಕಂಥ ಉದ್ದೇಶದಿಂದ ಇವತ್ತು ಭೇಟಿ ಕೊಟ್ಟಿದ್ದೀನಿ. ಇವತ್ತು ಹಾಗೇನೆ ಎಸ್ ಎಸ್ ಟಿ ಕಾಲೋನಿಗಳಿಗೆ ಭೇಟಿ ಕೊಡುವಂಥದ್ದು ಹಾಗೂ ಸರ್ಪ್ರೈಸ್ ಆಗಿ ಬೇರೆ ಬೇರೆ ಸರ್ಕಾರಿ ಕಚೇರಿಗಳಿಗೂ ಕೂಡ ಭೇಟಿ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ.
ಸರ್.
ಕೇಂದ್ರ ಸರ್ಕಾರದ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನ ಜಾರಿ ಮಾಡದಂತೆ ಆಗ್ರಹಿಸಿ Bagepalli ಯಲ್ಲಿ ವಿವಿಧ ಸಂಘಟನೆಗಳ ಜಂಟಿ ಸಮಿತಿಯಿಂದ ಮುಷ್ಕರವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಮುಷ್ಕರ ಇಂದು ಯಶಸ್ವಿಯಾಗಿದೆ.
ಬಯಸ್ತೇವೆ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಪೊರೇಟ್ ಬಂಡವಾಳಗಾರರ ಹಿತದೃಷ್ಟಿಯಿಂದ ಕಾರ್ಮಿಕರ ರಕ್ಷಣೆಗಾಗಿ ಇದ್ದ ಕಾನೂನುಗಳನ್ನು ರದ್ದುಗೊಳಿಸಿ ನಾಲ್ಕು ಸಂಹಿತೆಗಳನ್ನಾಗಿ ಅನುಷ್ಠಾನಕ್ಕೆ ತಂದು ಕಾರ್ಮಿಕ ಹಕ್ಕುಗಳನ್ನು ಕಸಿದುಕೊಂಡು ಮತ್ತಷ್ಟು ಶೋಷಣೆ ಮಾಡಲು ಮುಂದಾಗಿದೆ ಎಂದು ಕಾರ್ಮಿಕ ಸಂಘಗಳ ಜಂಟಿ ಸಮಿತಿ ಮುಖಂಡ ಎಂಪಿ ಮುನಿವೆಂಕಟಪ್ಪ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇಪ್ಪತ್ತೆಂಟು ಕಾರ್ಮಿಕ ಕಾನೂನುಗಳನ್ನು ವಜಾ ಮಾಡಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಜಾರಿ ಮಾಡ್ತಾ ಇರ್ತಕ್ಕಂಥ ವಿಧಾನವನ್ನು ವಿರೋಧಿಸಿ ಅಕ್ರಮ, ಅವೈಜ್ಞಾನಿಕ ಭೂ ಸ್ವಾಧೀನ ಮಾಡ್ತಕ್ಕಂಥ, ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಕೈ ಬಿಡಬೇಕೆಂದು ಆಗ್ರಹಿಸಿ ಇವತ್ತು ನೀಟಿನ ಹೆಸರಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನೀಟನ್ನು ಬರೀತಾ ಇದೀವಿ. ಇವತ್ತು ನೀಟ್ ಪರೀಕ್ಷೆ ಅಕ್ರಮವಾಗಿದೆ. ಉತ್ತರ ಭಾರತದಲ್ಲಿ ಅವರ ಬೇಕಾದಂತ ರೀತಿಯಲ್ಲಿ ಮಾಡಿ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ನೀಟ್ ಪದ್ಧತಿಯನ್ನು ಬದಲಾಯಿಸಬೇಕು, ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ವಾಪಸ್ ಪಡಿಬೇಕು, ಕಾರ್ಮಿಕರ ಹಕ್ಕುಗಳನ್ನು ಉಳಿಸಬೇಕು, ರೈತರಿಗೆ ಬೆಂಬಲ ಬೆಲೆ ಕೊಡಬೇಕು, ಎಲ್ಲ ದುಡಿಯುವ ವರ್ಗಕ್ಕೆ ಕನಿಷ್ಠ ವೇತನ ಕೊಡಬೇಕು, ಭದ್ರತೆ ಕೊಡಬೇಕು, ಉದ್ಯೋಗ ಖಾತ್ರಿ ಯೋಜನೆಯನ್ನು ಇನ್ನೂರು ದಿನ ಕೊಡಬೇಕು, ದಿನಗೂಲಿ ಆರ್ನೂರು ರೂಪಾಯಿ ಕೊಡಬೇಕು ಅಂತ ಹೇಳಿ ಇವತ್ತು ದೇಶಾದ್ಯಂತ ಮುಷ್ಕರ ನಡೀತಾ ಇದೆ ಬಂಧುಗಳೇ.
ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ಪುಟ್ಟಣ್ಣಯ್ಯ ಬಣ, ಕರ್ನಾಟಕ ರಾಜ್ಯ ರೈತ ಸಂಘ ನಾರಾಯಣ ರೆಡ್ಡಿ ಬಣ, ಸಿಐಟಿಯು, ಡಿವೈಎಫ್ಐ, ಎಸ್ಎಫ್ಐ, ದಲಿತ ಹಕ್ಕುಗಳ ಸಮಿತಿ, ಅಕ್ಷರ ದಾಸೋಹ, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಕಾರ್ಮಿಕ ಸಂಘಟನೆಗಳು ಕೆಲಸದಿಂದ ಹೊರಗುಳಿದು ಅಖಿಲ ಭಾರತ ಮುಷ್ಕರದಲ್ಲಿ ಭಾಗವಹಿಸಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದಾರೆ. ಗೂಳೂರು ವೃತ್ತದಿಂದ ಹೊರಟ ಪ್ರತಿಭಟನಾಕಾರರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿರುದ್ಧ ಘೋಷಣೆಗಳನ್ನು ಕೂಗಿದ್ದಾರೆ. ತದನಂತರ ಬಸ್ ನಿಲ್ದಾಣದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆಯಲ್ಲಿ ಕುಳಿತು ಪ್ರತಿಭಟನಾಕಾರರು ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಯನ್ನ ಖಂಡಿಸಿದ್ದಾರೆ.
ಸುಮಾರು ಕಡೆ ರೈತರು ತಮ್ಮ ಬೆಳೆದ ಬೆಳೆಗಳಿಗೆ ಸರಿಯಾದ ಬೆಲೆ ಸಿಗದೆ ಕೆಲವು ಕಡೆ ಆತ್ಮಹತ್ಯೆಗೂ ಇದಾಗಿದ್ದಾರೆ. ಯಾಕಂದ್ರೆ ಈ ಒಂದು ಸರ್ಕಾರಗಳು ಅನುಸರಿಸಿರುವ ನೀತಿಗಳು.
ತದನಂತರ ಎಂಪಿ ಮುನಿವೆಂಕಟಪ್ಪ ಮಾತನಾಡಿ, ದೇಶದಲ್ಲಿ ಜಾರಿ ಮಾಡಿರುವ ನಾಲ್ಕು ಕಾರ್ಮಿಕ ಸಂಹಿತೆಗಳ ಹಿಂತೆಗೆದುಕೊಳ್ಳುವುದು ಸೇರಿದಂತೆ ಪಿಎಸ್ಯುಗಳ ಮತ್ತು ಸಾರ್ವಜನಿಕ ಸೇವೆಗಳ ಖಾಸಗೀಕರಣ ಮಾಡುವುದರಿಂದ ಹಿಂದೆ ಸರಿಯಬೇಕು, ಕನಿಷ್ಠ ವೇತನ ಖಾತರಿ ಮತ್ತು ಸಾರ್ವತ್ರಿಕ ಸಾಮಾಜಿಕ ಭದ್ರತೆ ಒದಗಿಸುವುದು, ಗುತ್ತಿಗೆ ನಿಷೇಧ ಮತ್ತು ಶಾಶ್ವತ ಉದ್ಯೋಗ ಕಲ್ಪಿಸುವುದು, ಆರೋಗ್ಯ, ಶಿಕ್ಷಣ ಸೇರಿದಂತೆ ಹದಿನೈದಕ್ಕೂ ಹೆಚ್ಚು ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಕಾರ್ಮಿಕ ಸಂಘಟನೆಗಳಿಂದ ಜಂಟಿ ಹೋರಾಟ ಮುಷ್ಕರ ಬಹುತೇಕ ಯಶಸ್ವಿಯಾಗಿದೆ ಎಂದು ಹೇಳಿದ್ದಾರೆ.
ಎಸ್ಎಫ್ಐ ಜಿಲ್ಲಾಧ್ಯಕ್ಷ ಸೋಮಶೇಖರ್ ಮಾತನಾಡಿ, ಒಂದೇ ಧರ್ಮ ಏಕ ಸಂಸ್ಕೃತಿ ನೆಪದಲ್ಲಿ ಬಹುತ್ವ ನಾಶಪಡಿಸುವ ಪ್ರಯತ್ನಗಳು ನಡೆಯುತ್ತಿವೆ. ಬಂಡವಾಳಶಾಹಿಗಳ ಲಕ್ಷಾಂತರ ಕೋಟಿ ಸಾಲವನ್ನ ಕೇಂದ್ರ ಸರ್ಕಾರ ಮನ್ನಾ ಮಾಡಿದೆ. ಇದಕ್ಕೆ ಯಾವುದೇ ವಿರೋಧ ವ್ಯಕ್ತವಾಗಿಲ್ಲ. ಆದರೆ ರೈತರು, ಕಾರ್ಮಿಕರು ಹಾಗೂ ಬಡವರ ಪರವಾದ ಯೋಜನೆಗಳನ್ನ ಟೀಕಿಸಲಾಗುತ್ತಿದೆ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಬಿಸಿಯೂಟ ನೌಕರರಿಗೆ ಇಪ್ಪತ್ತಾರು ಸಾವಿರ ಕನಿಷ್ಠ ವೇತನ ನೀಡಬೇಕು, ಮಾನಸಿಕ ಪಿಂಚಣಿ ಹತ್ತು ಸಾವಿರ ನೀಡಬೇಕು, ಕನಿಷ್ಠ ಕೂಲಿ ಜಾರಿಯಾಗಬೇಕು, ಬಹುಮುಖ್ಯವಾಗಿ ನಿವೃತ್ತಿಯಾದರೆ ಇಡಿಗಂಟು ನೀಡಬೇಕು ಎಂದು ಇದೇ ವೇಳೆ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಸದಸ್ಯರಾದ ಚನ್ನರಾಯಪ್ಪ, ಲಕ್ಷ್ಮೀನಾರಾಯಣ ರೆಡ್ಡಿ, ಡಿಟಿ ಮುನಿಸ್ವಾಮಿ, ವಾಲ್ಮೀಕಿ ಅಶ್ವತ್ಥಪ್ಪ, ಬಿಲ್ಲೂರು ನಾಗರಾಜು, ಮುನಿಯಪ್ಪ, ಜಿ ಕೃಷ್ಣಪ್ಪ, ಸೋಮಶೇಖರ್, ಉಮಾ ರಾಮಾಂಜಿ, ವಿವಿಧ ಕಾರ್ಮಿಕ ಸಂಘಗಳ ಸದಸ್ಯರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಎಲ್ಲಿಯ ತನಕ ಹೋರಾಟ? ರೈತ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ.
ಜುಲೈ ಹದಿಮೂರರಂದು ನಗರದ ಭುವನೇಶ್ವರಿ ನಗರದ ಮುನಿನಂಜಪ್ಪ ಅವರ ಜಮೀನಿನಲ್ಲಿ ರಾಜ್ಯ ಮಟ್ಟದ ಗಾಳಿಪಟ ಉತ್ಸವವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ದೊಡ್ಡಬಳ್ಳಾಪುರ ಗಾಳಿಪಟ ಕಲಾ ಸಂಘದ ಕಾರ್ಯದರ್ಶಿಯಾದಂತಹ ಪ್ರಕಾಶ್ ಅವರು ಹೇಳಿದ್ದಾರೆ. ದೊಡ್ಡಬಳ್ಳಾಪುರ ಗಾಳಿಪಟ ಕಲಾ ಸಂಘದ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ತಾಲೂಕಿನ ಅತ್ಯಂತ ಪ್ರಾಚೀನ ಹಾಗೂ ಜನಪ್ರಿಯ ಕಲೆಯಾದ ಗಾಳಿಪಟ ತಯಾರಿಸುವ ಹಾಗೂ ಹಾರಿಸುವ ಕಲೆಯನ್ನ ಜೀವಂತವಾಗಿರಿಸುವ ನಿಟ್ಟಿನಲ್ಲಿ ನಮ್ಮ ಸಂಘವು ಕಳೆದ ಹದಿನೆಂಟು ವರ್ಷಗಳಿಂದ ಗಾಳಿಪಟ ಉತ್ಸವ ಹಾಗೂ ಸ್ಪರ್ಧೆಗಳನ್ನು ಆಯೋಜಿಸುತ್ತಾ ಬಂದಿದೆ. ಸಾಂಸ್ಕೃತಿಕ ಪರಂಪರೆಯ ಸಂರಕ್ಷಣೆಗಾಗಿ ಯುನೆಸ್ಕೋ ಮಾನ್ಯತೆ ಪಡೆದಿರುವ ಕರ್ನಾಟಕ ಜಾನಪದ ಪರಿಷತ್ತು ನಮ್ಮೊಂದಿಗೆ ಮೂರನೇ ಬಾರಿ ಈ ಗಾಳಿಪಟ ಉತ್ಸವಕ್ಕೆ ಕೈಜೋಡಿಸಿದೆ ಎಂದರು. ದೊಡ್ಡಬಳ್ಳಾಪುರ ಗಾಳಿಪಟ ಕಲಾ ಸಂಘ ಮತ್ತು ಕರ್ನಾಟಕ ಜಾನಪದ ಪರಿಷತ್ತು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ನಡೆಸಲಾಗುತ್ತಿರುವ ಈ ರಾಜ್ಯ ಮಟ್ಟದ ಗಾಳಿಪಟ ಉತ್ಸವದಲ್ಲಿ ದೊಡ್ಡಬಳ್ಳಾಪುರ ಗಾಳಿಪಟ ಕಲಾ ಸಂಘದ ಅಂತಾರಾಷ್ಟ್ರೀಯ ಗಾಳಿಪಟ ಪಟುಗಳ ಜೊತೆಯಲ್ಲಿ ಕರ್ನಾಟಕದ ಹಲವು ಜಿಲ್ಲೆಗಳಿಂದ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವದಲ್ಲಿ ಭಾಗವಹಿಸಿರುವ ಬೆಳಗಾವಿಯ ಹೈಫೈಯರ್ಸ್ ತಂಡದ ಸಂದೇಶ್ ಕಡ್ಡಿ ಸೇರಿದಂತೆ ಮಂಡ್ಯದ ಗಾಳಿಪಟ ಕಲಾವಿದರು ಭಾಗವಹಿಸಿ ತಮ್ಮ ಗಾಳಿಪಟ ಕೈಚಳಕವನ್ನ ತೋರಿಸಲಿದ್ದಾರೆ ಎಂದರು. ಈ ಉತ್ಸವವನ್ನು ತಾಲೂಕಿನ ಶಾಸಕರಾದ ಧೀರಜ್ ಮುನಿರಾಜು ಅವರು ಉದ್ಘಾಟಿಸಲಿದ್ದು, ಮುಖ್ಯ ವೇದಿಕೆಯಲ್ಲಿ ಕರ್ನಾಟಕ ಜಾನಪದ ಪರಿಷತ್ನ ಅಧ್ಯಕ್ಷರಾದ professor H E Boralingaiah, managing trustee ಆತಿಥ್ಯ ನಂಜರಾಜ್, ದೊಡ್ಡಬಳ್ಳಾಪುರ ಗಾಳಿಪಟ ಕಲಾ ಸಂಘದ ಅಧ್ಯಕ್ಷರಾದ ಶ್ರೀ ಎಲ್ ಎನ್ ಶ್ರೀನಾಥ್ ಅವರು ಉಪಸ್ಥಿತರಾಗಿರುತ್ತಾರೆ ಎಂದು ಹೇಳಿದ್ದಾರೆ. ಈ ರಾಜ್ಯಮಟ್ಟದ ಗಾಳಿಪಟ ಉತ್ಸವಕ್ಕೆ ತಾವೆಲ್ಲರೂ ಆಗಮಿಸಿ ಗಾಳಿಪಟ ಉತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ತಾಲೂಕಿನ ಜನತೆಯಲ್ಲಿ ಮನವಿ ಮಾಡಿದ್ದಾರೆ. ಈ ವೇಳೆ ದೊಡ್ಡಬಳ್ಳಾಪುರ ಗಾಳಿಪಟ ಕಲಾ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಹರೀಶ್, Nandi TV, ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರದ ಮುಖ್ಯ ಉದ್ಯೋಗ ನೇಕಾರಿಕೆ. ನೇಕಾರಿಕೆಯಲ್ಲಿ ಸಿಗೋ ಪ್ರತಿಯೊಂದು ವಸ್ತುನೂ ಗಾಳಿಪಟಕ್ಕೆ ಸಂಬಂಧಿಸಿದ್ದೇ. ದಾರ ಇರ್ಬೋದು, ಪೇಪರ್ ಇರ್ಬೋದು, ಗೋಂದು ಎಲ್ಲ.
ಯಾವ ವಸ್ತುಗಳು ಮನೆಯಲ್ಲೇ ಸಿಗ್ತವೋ ಅದರಿಂದ ಗಾಳಿಪಟಗಳನ್ನ ತಯಾರಿ ಮಾಡೋದು ಸುಲಭ. ಮೊದಲು ಅವಾಗಲಿಂದ ಶುರುವಾಗಿರೋದು ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಗಾಳಿಪಟ ಉತ್ಸವ. ಅದಕ್ಕೆ ದೊಡ್ಡಬಳ್ಳಾಪುರದಲ್ಲಿ ಗಾಳಿಪಟ ಕಲೆ ತುಂಬ ಹಳೆಯದು ಮತ್ತು ಜನಪ್ರಿಯ, ಸುಲಭ. ಬೇರೆ ಊರುಗಳಲ್ಲಿ ಗಾಳಿಪಟ ಉತ್ಸವ ಅಥವಾ ಸ್ಪರ್ಧೆ ಮಾಡಬೇಕು ಅಂದರೆ ನಾವೇ ಹೋಗಬೇಕು, ಒಂದು ದಿವಸ ಮುಂಚೆ ಅವ್ರಿಗೆ ಗಾಳಿಪಟ ಕಟ್ಟೋದು ಹೇಳ್ಕೊಡ್ಬೇಕು, ಆರಿಸೋದು ಹೇಳ್ಕೊಡ್ಬೇಕು. ಅವ್ರಿಗೆ ಕನಿಷ್ಠ ಸೂತ್ರ ಹಾಕೋದು ಕೂಡ ಬರೋದಿಲ್ಲ. ದೊಡ್ಡಬಳ್ಳಾಪುರದಲ್ಲಿ ಹಂಗಿಲ್ಲ. ಉತ್ಸವ ಅಥವಾ ಸ್ಪರ್ಧೆ ಅಂತ ಅನೌನ್ಸ್ ಮಾಡಿದ್ರೆ ಸಾಕು, ಸಾಕಷ್ಟು ಜನ ಪಟಗಳನ್ನ ಕಟ್ಕೊಳ್ತಾರೆ, ಬರ್ತಾರೆ, ಅವರ ಚಾಕಚಕ್ಯತೆಯಿಂದ ಆರಿಸ್ತಾರೆ, ಗೆಲ್ತಾರೆ, ಖುಷಿ ಪಡ್ತಾರೆ. ಇದು ಸಮಿತಿನಲ್ಲಿ ತೀರ್ಮಾನ ತಗೊಂಡು.
Chintamani ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯಲ್ಲಿ ಉಪಾರ್ಪೇಟೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವಂತಹ ದೊಡ್ಡಕೊಂಡ್ರಹಳ್ಳಿಯಲ್ಲಿ ಸರ್ಕಾರದ ನೀತಿಗಳನ್ನ ಗಾಳಿಗೆ ತೂರಿ ಅಂಗನವಾಡಿ ಶಿಕ್ಷಕಿಯ ಮಾರ್ಕ್ಸ್ ಕಾರ್ಡ್ನ ಅಂಕಗಳನ್ನ ತಿರುಚಿರುವವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂದು ಗ್ರಾಮದ ಮುಖಂಡ ನರಸಿಂಹಯ್ಯ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಒತ್ತಾಯಿಸಿದ್ದಾರೆ. ಸರ್ಕಾರದ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ Chintamani ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಉಪಾರ್ಪೇಟೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ದೊಡ್ಡಕೊಂಡ್ರಹಳ್ಳಿಯ ಈ ಹಿಂದೆ ಇದ್ದ ಅಂಗನವಾಡಿ ಶಿಕ್ಷಕಿಯ ಎಸ್ಎಸ್ಎಲ್ಸಿ ಅಂಕ ನಾನೂರ ಹದಿನೆಂಟು ಬಂದಿದ್ದರೆ ಅಂಕ ಪಡೆದಿರುವ ಶ್ವೇತಾ ಎಸ್ಎಸ್ಎಲ್ಸಿ ಅಂಕಗಳನ್ನ ತಿರುಚಿ ಐನೂರ ಎರಡು ಅಂಕವೆಂದು ನಮೂದಿಸಿ ಈಕೆಯನ್ನ ಅಂಗನವಾಡಿ ಶಿಕ್ಷಕಿಯಾಗಿ ಆಯ್ಕೆ ಮಾಡಿ ಈಗ ಸ್ವಯಂ ನಿವೃತ್ತಿ ಕೊಟ್ಟಿರುವುದು ನೋಡಿದ್ರೆ ಅಧಿಕಾರಿಗಳು ಈ ಕೃತ್ಯದಲ್ಲಿ ಶಾಮೀಲಾಗಿದ್ದಾರೆ. ಈ ಕೃತ್ಯ ಮಾಡಿರುವ ಅಧಿಕಾರಿಗಳ ವಿರುದ್ಧ ಕಾನೂನು ಹೋರಾಟ ಮಾಡುತ್ತೇನೆ ಎಂದು ಸದರಿ ಗ್ರಾಮದ ಮುಖಂಡ ನರಸಿಂಹಯ್ಯ ಸಿ ಅವರು ಗಂಭೀರ ಆರೋಪ ಮಾಡಿದ್ದಾರೆ. ಗ್ರಾಮದ ಅಂಗನವಾಡಿ ಶಿಕ್ಷಕಿ ಹುದ್ದೆಗೆ ಆಯ್ಕೆಯಾಗಿರುವ ವಿಚಾರದಲ್ಲಿ ಆಗಿರುವ ಅನ್ಯಾಯವನ್ನ ಸರಿಪಡಿಸುವಂತೆ ಹಾಗೂ ಹೊಸದಾಗಿ ಅಂಗನವಾಡಿ ಶಿಕ್ಷಕಿಗೆ ಅರ್ಜಿ ಆಹ್ವಾನಿಸುವಂತೆ ತಿಳಿಸಿದ್ದು, ಈಗಾಗಲೇ ತಳಗವಾರದ ಅಂಗನವಾಡಿ ಕೇಂದ್ರದಲ್ಲಿ ಅಂಗನವಾಡಿ ಸಹಾಯಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾಕೆ ಸಿಡಿಪಿಒ ಇಲಾಖೆಯ ಸಹಾಯಕಿಗೆ ಬಡ್ತಿಯನ್ನ ನೀಡಿ ದೊಡ್ಡಕೊಂಡ್ರಹಳ್ಳಿ ಅಂಗನವಾಡಿ ಶಿಕ್ಷಕಿಯಾಗಿ ಕಳುಹಿಸಿದ್ರು. ಆದರೆ ಗ್ರಾಮಸ್ಥರು ಅಂಗನವಾಡಿ ಕೇಂದ್ರಕ್ಕೆ ಬೀಗ ಜಡಿದಿದ್ದರಿಂದ ಮಕ್ಕಳ ಭವಿಷ್ಯ ಹಾಳಾಗುತ್ತಿದೆ ಎಂದು ಹೇಳಿದ್ದಾರೆ.
ಅಷ್ಟು ವಾರ ಆಯಿತು ಬೀಗ ಹಾಕಿ, ಮಕ್ಕಳಿಗೆ ತೊಂದರೆ ಆಗ್ತಾಯಿದೆ. ಇವರು ಯಾರು ಆಫೀಸರ್ಸು ಆ ಕಡೆ ಡಿ ಡಿ ಆಗಲಿ ಇನ್ನೊಬ್ಬರಾಗಲಿ ಬಂದು ನೋಡ್ತಾ ಇಲ್ಲ. ಎಲ್ಲ ಅಲ್ಲೇ ಅಡ್ಜಸ್ಟ್ಮೆಂಟ್ಗಳೇನೋ ನೋಡ್ಕೊಂಡು ಅಲ್ಲೇ ಇದ್ದಾರೆ. ಮಕ್ಕಳ ಗತಿ ಏನು? ಕಾರಣಕ್ಕಂದರೆ ಹಿಂದೆ ಒಂದು ಅಲಿಗೇಷನ್ ಹಿಡಿದ್ವಿ, ಅದನ್ನು ಎನ್ಕ್ವೈರಿ ಮಾಡಿ ಅವನ್ನ ಸಸ್ಪೆಂಡ್ ಮಾಡಲಿಲ್ಲ. ಅದನ್ನು ಹಂಗೆ ಮುಚ್ಚಾಕೊಂಡು ಮುಚ್ಚಾಕೊಂಡು ಹೋಗ್ತಾ ಇದ್ದಾರೆ. ಬೇರೆ ಊರಿನವ್ರನ್ನ ಹತ್ತು ಕಿಲೋಮೀಟ್ರು ಇರೋರನ್ನ ನಮಗೆ ಒಬ್ಬ ಆಯನ ತಾತ್ಕಾಲಿಕವಾಗಿ ಹಾಕ್ತಾ ಇದ್ದಾರೆ. ಅದರಿಂದ ನಾವು ಬೀಗ ಹಾಕಿದ್ದೀವಿ ಗ್ರಾಮಸ್ಥರು.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ರೈತ ಹಾಗೂ ಕಾರ್ಮಿಕ ವಿರೋಧಿ ನೀತಿಗಳನ್ನ ವಿರೋಧಿಸಿ ಹಾಗೂ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ Chintamani ಯಲ್ಲಿ ಸಿಐಟಿಯು ನ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕೇಂದ್ರ ರಾಜ್ಯ ಸರ್ಕಾರಗಳ ರೈತ ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಹಾಗೂ ತಮ್ಮ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಅಂಗನವಾಡಿ ಕಾರ್ಯಕರ್ತೆಯರು, ಕರ್ನಾಟಕ ಪ್ರಾಂತ ರೈತ ಸಂಘದ ಪದಾಧಿಕಾರಿಗಳು ಸಿಐಟಿಯು ನೇತೃತ್ವದಲ್ಲಿ Chintamani ನಗರದ ರಸ್ತೆ ತಡೆ ಮಾಡಿ ಪ್ರತಿಭಟನೆ ನಡೆಸಿದ್ದಾರೆ. ಕಾರ್ಮಿಕ ವಿರೋಧಿ ನಾಲ್ಕು ಲೇಬರ್ ಕೋಡ್ಗಳ ಜಾರಿ ವಿರೋಧಿಸಿ, ರೈತ ವಿರೋಧಿ ನೀತಿಗಳನ್ನು ರದ್ದು ಮಾಡಲು ಆಗ್ರಹಿಸಿ ಹಾಗೂ ದುಡಿಯುವ ವರ್ಗದ ಹಕ್ಕೊತ್ತಾಯಗಳ ಈಡೇರಿಕೆಗಾಗಿ ಒತ್ತಾಯಿಸಿ Chintamani ನಗರದ ಸಿಐಟಿಯು ನೇತೃತ್ವದಲ್ಲಿ ಅಂಗನವಾಡಿ, ಬಿಸಿಯೂಟ, ಗ್ರಾಮ ಪಂಚಾಯಿತಿ ಹಾಸ್ಟೆಲ್ಗಳಲ್ಲಿ ಕೆಲಸ ಮಾಡುವ ಹೊರಗುತ್ತಿಗೆ ನೌಕರರು ಹಾಗೂ ಕರ್ನಾಟಕ ಪ್ರಾಂತ ರೈತ ಸಂಘದ ಪದಾಧಿಕಾರಿಗಳು Chintamani ನಗರದ ಪ್ರವಾಸಿ ಮಂದಿರದ ಪ್ರತಿಭಟನಾ ಜಾಥಾ ಮೆರವಣಿಗೆ ಆರಂಭಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ಮಾಡಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಲು ವಿಫಲವಾಗಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತದನಂತರ ತಾಲೂಕು ಕಚೇರಿ ವೃತ್ತದಲ್ಲಿ ಕೆಲಕಾಲ ರಸ್ತೆ ತಡೆ ಮಾಡಿ ಪ್ರತಿಭಟನೆ ನಡೆಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಯವೈಖರಿಯನ್ನ ಖಂಡಿಸಿದ್ದಾರೆ. ಈ ವೇಳೆ ಕೆಪಿಆರ್ಎಸ್ನ ಜಿಲ್ಲಾಧ್ಯಕ್ಷ ಆನಂದ್ ಎಂಎಸ್ ಮಾತನಾಡಿ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೆರಡೂ ಸಹ ದುಡಿಯುವ ಜನರ ಬದುಕನ್ನ ಛಿದ್ರಗೊಳಿಸುವ, ಕಾರ್ಪೊರೇಟ್ ಕಂಪನಿಗಳ ಲೂಟಿಗೆ ರತ್ನಗಂಬಳಿ ಹಾಸುವ ಸಾಲು ಸಾಲು ಕಾಯ್ದೆಗಳನ್ನ ತರಲು ಹೊರಟಿದೆ. ದುಡಿಯುವ ಜನರ ಬದುಕಿನ ಮೇಲೆ ನಡೆಯಲಿರುವ ಈ ಪ್ರಹಾರವನ್ನ ವಿರೋಧಿಸಿ ಇಂದು ಜೆಸಿಟಿಯು ಮತ್ತು ಎಸ್ಕೆಎಂ ಜಂಟಿ ನೇತೃತ್ವದಲ್ಲಿ ದೇಶವ್ಯಾಪಿ ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವು ಬಿಜೆಪಿ ತಂದಿದ್ದ ನೀತಿಗಳನ್ನೇ ಮುಂದುವರಿಸುತ್ತಿರುವುದರಿಂದ ಮತ್ತು ಚುನಾವಣಾ ಪೂರ್ವ ಪ್ರಣಾಳಿಕೆಯಲ್ಲಿ ಕೊಟ್ಟ ಮಾತುಗಳನ್ನೆಲ್ಲ ಮರೆತಿರುವುದರಿಂದ ಇಲ್ಲಿ ರಾಜ್ಯ ಹಾಗೂ ಕೇಂದ್ರ ಎರಡರ ವಿರುದ್ಧವೂ ರೈತ ಕಾರ್ಮಿಕರು ಸೇರಿ ತೀವ್ರ ಸ್ವರೂಪದ ವಿರೋಧ ವ್ಯಕ್ತಪಡಿಸಲಾಗುತ್ತಿದೆ ಎಂದು ಹೇಳಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಕೆಪಿಆರ್ಎಸ್ನ ಜಿಲ್ಲಾಧ್ಯಕ್ಷ ಆನಂದ್ ಎಂಎಸ್, ಎಚ್ಎಸ್ ರಾಜ್ಕುಮಾರ್, ಕೃಷ್ಣಾರೆಡ್ಡಿ, ಲಕ್ಷ್ಮೀನಾರಾಯಣ ರೆಡ್ಡಿ, ಅಂಗನವಾಡಿ ನೌಕರರ ಸಂಘದ ಟಿಎಸ್ ಸೌಭಾಗ್ಯಲಕ್ಷ್ಮಿ, ಎಚ್ಜಿ ಲಕ್ಷ್ಮೀ ನರಸಮ್ಮ, ಅನಸೂಯಮ್ಮ, ಬಿಸಿಯೂಟ ನೌಕರರ ಸಂಘದ ಕೆ ಅಮರಾವತಿ, ಸುಜಾತ, ಗ್ರಾಮ ಪಂಚಾಯಿತಿಯ ನೌಕರರ ಸಂಘದ ಮಂಜುನಾಥ, ನರಸಿಂಹಪ್ಪ, ಸುನೀಲ್, ಶ್ರೀನಿವಾಸ್, ಹಾಸ್ಟೆಲ್ ನೌಕರರ ಸಂಘದ ಮಂಜು, ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಇದ್ದರು.
ಇವತ್ತು ಕೈಗಾರಿಕಾ ಸಂಬಂಧಗಳ ಬಗ್ಗೆ ಆಗಲಿ, ಸಾಮಾಜಿಕ ಭದ್ರತೆ ಬಗ್ಗೆ ಆಗಲಿ, ಔದ್ಯೋಗಿಕ ಸುರಕ್ಷತೆ, ಆರೋಗ್ಯ ಮತ್ತು ಕೆಲಸದ ಸಮಯ, ಮತ್ತು ಈ ವೇತನಗಳು. ಈ ನಿಟ್ಟಿನಲ್ಲಿ ಏನು ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಕೇಂದ್ರ ಸರ್ಕಾರ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಕಾರ್ಮಿಕರ ಹಕ್ಕುಗಳನ್ನು ನ್ಯಾಯಯುತವಾಗಿ ಇರ್ತಕ್ಕಂಥ ಹಕ್ಕುಗಳನ್ನು, ಅವರ ಕಾನೂನುಗಳನ್ನು ಏನು ಮೊಟಕುಗೊಳಿಸಿ ಈ ಸಂಹಿತೆಗಳ ಕರಾಳ ಸಂಹಿತೆಗಳನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಆ ಕರಾಳ ಸಂಹಿತೆಗಳನ್ನು ಹಿಮ್ಮೆಟ್ಟಿಸಬೇಕು. ಆ ಸಂಹಿತೆಗಳು ನಮ್ಗೆ ಬೇಕಾಗಿಲ್ಲ. ಮೊದಲ ರೀತಿಯಲ್ಲಿ ನಮಗೇನು ಸಂಘ ಕಟ್ಕೊಳ್ಳೋ ಹಕ್ಕಿದೆ, ನಮ್ಮ ಏನು ಈ ಒಂದು ಮೊದಲಿಂದ ನಮ್ಮ ಇದಿದೆ, ಸಾ ನೂರಾರು ವರ್ಷಗಳಿಂದ ಕಾರ್ಮಿಕರು ಹೋರಾಟಗಳು ಮಾಡಿ ಏನು ಹಕ್ಕುಗಳನ್ನು ಪಡ್ಕೊಂಡಿದ್ದಾರೆ, ಆ ಹಕ್ಕುಗಳು ಇರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಕಾರ್ಮಿಕ ವಿರೋಧಿಗಳ ನೀತಿಗಳನ್ನು ಹಿಮ್ಮೆಟ್ಟಿಸಬೇಕು. ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ಕೂಡ ಹಲವಾರು ಕಾರ್ಮಿಕ ಮತ್ತು ರೈತ ವಿರೋಧಿ ನೀತಿಗಳನ್ನು ಅನುಸರಿಸ್ತಾ ಇದೆ. ಅದೇ ನಿಟ್ಟಿನಲ್ಲಿ ಅಂಗನವಾಡಿ ವರ್ಕರ್ಸ್ ಏನಿದ್ದಾರೆ, ಬಿಸಿಯೂಟ ನೌಕರರು ಏನಿದ್ದಾರೆ, ಇಲ್ಲ ಪಂಚಾಯತಿ ನೌಕರರು ಏನಿದ್ದಾರೆ, ಇಲ್ಲ ಆ B C M hostel workers ಏನಿದ್ದಾರೆ, ಇವ್ರನ್ನ ಕಾಯಂ ಮಾಡಬೇಕು. ಅವ್ರಿಗಿರ್ತಕ್ಕಂಥ ಅವ್ರಿಗೆ ಸಂಘ ಕಟ್ಕೊಳ್ಳೋಂಥ ಹಕ್ಕು ಇರಬೇಕು. ಅವ್ರಿಗೆ ಈ ಪೆನ್ಷನನ್ನು ಕೊಡಬೇಕು, ಗ್ರಾಚ್ಯುಟಿ ಇರಬೇಕು, ಇ ಎಸ್ I ಇರಬೇಕು, ಅವ್ರಿಗೆ ಇರಬೇಕು. ಸರ್ಕಾರಿ ನೌಕರಿಗೆ ಏನೇ ಸೌಲಭ್ಯಗಳಿದೆ ಎಲ್ಲ ಸೌಲಭ್ಯಗಳು ಈ ಸ್ಕೀಮ್ ವರ್ಕರ್ಸ್ ಕೂಡ ಸಿಗಬೇಕು ಅಂತೇಳಿ ಇವತ್ತು ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.